ಇವತ್ತು ಕರ್ನಾಟಕ ರಾಜ್ಯದ ಏನು ಬಿ ಜೆ ಪಿ ಪಕ್ಷದ ನಾಯಕರುಗಳು ಇಲ್ಲ ಸಲ್ಲದ ಆರೋಪಗಳನ್ನು ಮಾಡೋದರ ಜೊತೆಗೆ ಅವಹೇಳನಕಾರಿಯಾಗಿ ಮಾತನಾಡುತ್ತಾ ಏನು ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾಗಿರುವಂಥ ನಾರಾಯಣ ಸ್ವಾಮಿ, ಚಲವಾದಿ ನಾರಾಯಣ ಸ್ವಾಮಿಯವರು ಕಲಬುರಗಿ ಜಿಲ್ಲೆಗೆ ಬಂದು ಕಲಬುರಗಿ ಜಿಲ್ಲೆಯ ಉಸ್ತುವಾರಿ ಸಚಿವರು, ಈ ರಾಜ್ಯದ ಧೀಮಂತ ನಾಯಕರಾಗಿರುವಂಥ ಪ್ರಿಯಾಂಕಾ ಖರ್ಗೆಜಿಯವರ ಬಗ್ಗೆ ಹಗುರವಾಗಿ ಮಾತನಾಡಿ ಇವತ್ತು ಕೆಟ್ಟ ಪದವನ್ನು ಬಳಕೆ ಮಾಡುವ ಮೂಲಕ ಇವತ್ತು ಪ್ರಿಯಾಂಕಾ ಖರ್ಗೆಯವರನ್ನ ನಾಯಿಗೆ ಹೋಲಿಸಿ ಮಾತನಾಡ್ತಾ ಅಂತಂದರೆ ಇವರ ಮನಸ್ಥಿತಿ ಎಂಥದ್ದು? ಒಬ್ಬ ಉನ್ನತ ಸ್ಥಾನದಲ್ಲಿ, ತಾವು ಕೂಡ ಒಂದು ಉನ್ನತ ಸ್ಥಾನದಲ್ಲಿದ್ದಂಥ ಬಿ ಜೆ ಪಿ ಪಕ್ಷದ ನಾರಾಯಣ ಸ್ವಾಮಿಯವರು ಇವತ್ತು ವಿಧಾನ ಪರಿಷತ್ತು ಅಂದರೆ ಬುದ್ಧಿವಂತರ ಒಂದು ವೇದಿಕೆ ಅದು. ಅಲ್ಲಿ ಬುದ್ಧಿವಂತರ ವೇದಿಕೆಯಲ್ಲಿ ಅದರ ವಿರೋಧ ಪಕ್ಷದ ನಾಯಕನಾಗಿ ಇವತ್ತು ಅನಾಗರಿಕರಂತೆ ಕೇವಲವಾಗಿ ಇಂಥ ಒಬ್ಬ ಉಸ್ತುವಾರಿ ಸಚಿವರಿಗೆ ಇವತ್ತು ಈ ರಾಜ್ಯದಲ್ಲಿ ಅನೇಕ ಹಗರಣಗಳನ್ನು ಹೊರತೆಗೆಯೋದಲ್ಲದೆ ಈ ರಾಜ್ಯದಲ್ಲಿ ಒಂದು ಸಮಗ್ರವಾದಂಥ ಸಂವಿಧಾನಬದ್ಧವಾದಂಥ ಕಾರ್ಯಗಳನ್ನು ಮಾಡ್ತಾ ಇರುವಂಥ ಪ್ರಿಯಾಂಕ್ ಖರ್ಗೆಜಿಯವರನ್ನು ನಾಯಿಗೆ ಹೋಲಿಸಿ ಮಾತಾಡುವುದನ್ನು ನಾವು ಖಂಡಿಸಿ ಇವತ್ತೇನು ಕಲಬುರಗಿ ಜಿಲ್ಲೆಯಲ್ಲಿ ನಾಳೆ ಮೂವತ್ತೊಂದನೇ ತಾರೀಕು ಹಮ್ಮಿಕೊಂಡಿರುವಂಥ ಬೃಹತ್ ಪ್ರತಿಭಟನೆ, ಆ ಪ್ರತಿಭಟನೆಯನ್ನು ನಾವೆಲ್ಲರೂ ಬೆಂಬಲಿಸಿ ಇವತ್ತು ನಾಳೆ ಆ ಒಂದು ಪ್ರತಿಭಟನೆಯಲ್ಲಿ ನಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಇವತ್ತು ಈ ರಾಜ್ಯದಲ್ಲಿರುವಂಥ ಬಿ ಜೆ ಪಿ ನಾಯಕರುಗಳಿಗೆ, ಈ ದೇಶದಲ್ಲಿರುವಂಥ ಬಿ ಜೆ ಪಿ ನಾಯಕರುಗಳಿಗೆ ಇವತ್ತು ಈ ದೇಶ, ಈ ರಾಜ್ಯ, ಈ ಜಿಲ್ಲೆ ನಾವೆಲ್ಲರೂ ಇಂಥ ಒಂದು ಪ್ರವೃತ್ತಿಯನ್ನು ಖಂಡಿಸ್ತೇವೆ ಅಂತ ತಿಳ್ಕೊಂಡು ಆ ಒಂದು ಹೋರಾಟದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ನಾಡಿನ ಜನ ಇವತ್ತು ಪ್ರಿಯಾಂಕಾ ಖರ್ಗೆಜಿಯವರ ಅಭಿಮಾನಿಗಳು, ಪ್ರಿಯಾಂಕ್ ಖರ್ಗೆಜಿಯವರ ಕಾರ್ಯಕರ್ತರು ಇವತ್ತು ನಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಭಾಗವಹಿಸಿ ಇವತ್ತು ಈ ಒಂದು ವಿಷಯಕ್ಕೆ ಖಂಡನೆಯನ್ನು ವ್ಯಕ್ತಪಡಿಸ್ತಾ ನಾವು ಆ ಒಂದು ಪ್ರತಿಭಟನೆಯನ್ನು ಯಶಸ್ವಿಗೊಳಿಸಲಿಕ್ಕೆ ನಾವೆಲ್ಲರೂ ಇವತ್ತು ವಿನಂತಿ ಮಾಡ್ಕೋತಾ ಇದ್ದೇವೆ.
ಅದಲ್ಲದೆ ಇವತ್ತು ಈ ಕಲಬುರಗಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಇಡೀ ಕರ್ನಾಟಕ ರಾಜ್ಯದಲ್ಲಿ ಹೆಸರು ಮಾಡಿ ಇವತ್ತು ರಾಷ್ಟ್ರಪತಿಯವರಿಂದ ಪ್ರಶಸ್ತಿಯನ್ನು ಪಡೆದುಕೊಂಡಂಥ ಒಬ್ಬ ಉತ್ತಮ ಜಿಲ್ಲಾಧಿಕಾರಿಯಾಗಿ ಇವತ್ತು ಕಲಬುರಗಿ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದ ಹೆಸರನ್ನು ಎತ್ತಿ ಹಿಡಿಯುವಂಥ ಒಬ್ಬ ನಿಷ್ಠಾವಂತ, ನ್ಯಾಯದ ಪರವಾಗಿ ಕೆಲಸ ಮಾಡ್ತಾ ಇರುವಂಥ ಮಹಿಳಾ ಜಿಲ್ಲಾಧಿಕಾರಿ ಇವತ್ತು ಫೌಜಿಯಾ ತರನ್ನುಮ್. ಇವತ್ತು ಕಲಬುರಗಿಯ ಜಿಲ್ಲೆಯಲ್ಲಿ ನೀವು ಯಾವ ಸಂಧಿ ಯಾವ ಮೂಲಿಗೆ ಹೋಗ್ಯಾರಿ, ಡಿ ಸಿ ಅವರ ಬಗ್ಗೆ ಮಾತು ಬಂತು ಅಂದರೆ ಅವರೊಬ್ಬ ಒಳ್ಳೆಯ ಆಡಳಿತಗಾರ್ತಿ, ಇವತ್ತು ಈ ಜಿಲ್ಲೆಯಲ್ಲಿ ಬಹಳ ಒಂದು ಕೆಲಸ ಮಾಡ್ತಾ ಇದ್ದಾರೆ ಅಂತ ಪ್ರತಿಯೊಬ್ಬ ಸಾಮಾನ್ಯ ನಾಗರಿಕ ಕೂಡ ಹೆಮ್ಮೆ ಪಡುವಂಥ ಒಬ್ಬ ಜಿಲ್ಲಾಧಿಕಾರಿ ಈ ದೇಶದಲ್ಲಿ ಯಾರಾದರೂ ಇದ್ದರೆ ಅದು ಫೌಜಿಯಾ ತರನ್ನುಮ್. ಅಂಥ ಒಬ್ಬ ಜಿಲ್ಲಾಧಿಕಾರಿಗಳನ್ನು ಇವತ್ತು ಬಿ ಜೆ ಪಿ ಪಕ್ಷದ ಇನ್ನೋರ್ವ ವಿಧಾನ ಪರಿಷತ್ತಿನ ಸದಸ್ಯರ ಮುಖ್ಯ ಸಚೇತಕ, ಬಿ ಜೆ ಪಿ ಪಕ್ಷದ ಕಾರ್ಯದರ್ಶಿ ಇವರೇನು ಹೇಳಿಕೆ ಕೊಡ್ತಾರೆ, ಇವರು ಬಹುಶಃ ಪಾಕಿಸ್ತಾನದಿಂದ ಇಲ್ಲಿ ಬಂದಾರ ಅಂತ ಹೇಳ್ತಾರೆ. ಇದು ಎಂಥ ನಾಚಿಕೆಗೇಡಿನ ಸಂಗತಿ ಇದು. ಇವತ್ತು ಯಾರೇ ಇರಲಿ, ಇವತ್ತು ಆ ಒಬ್ಬ ಜಿಲ್ಲಾಧಿಕಾರಿ ಇಂಥ ಒಂದು ಒಳ್ಳೆಯ ಆಡಳಿತ ಕೊಡ್ತಾ ಇದ್ದಾರೆ. ಇವತ್ತು ಅವರನ್ನು ಪಾಕಿಸ್ತಾನಕ್ಕೆ ಹೋಲಿಸಿ ಅಲ್ಲಿಂದ ಬಂದಾರಂತ ಹೇಳೋದೇನಪ್ಪ ಅಂದ್ರೆ ಇದು ನಾಚಿಕೆಗೇಡಿನ ಸಂಗತಿ. ಇವತ್ತು ಬಿ ಜೆ ಪಿಯವರು ಒಂದು ಚಾಳಿ ರೂಪಿಸಿಕೊಂಡಿದ್ದಾರೆ. ಒಂದ್ಸಲ ನಾರಾಯಣ ಸ್ವಾಮಿ ಬಂದು ಸಚಿವರಿಗೆ ಸರ್ಕಾರದ ಒಬ್ಬ ಅಂಗ ಅವರಿಗೆ ನಾಯಿಗೆ ಹೋಲಿಸ್ತಾರ, ಇನ್ನೊಬ್ಬ ವಿಧಾನ ಪರಿಷತ್ ಸದಸ್ಯ ಬಂದು ಇವತ್ತು ಜಿಲ್ಲಾಧಿಕಾರಿಗಳನ್ನು ಪಾಕಿಸ್ತಾನದಿಂದ ಬಂದಾರ ಅಂತ ಹೋಲಿಸ್ತಾ ಇದ್ದಾರೆ. ಇವತ್ತು ನಮ್ಮ ಏನು ಈ ದೇಶದ ಸೈನಾ ಮುಖ್ಯಸ್ಥೆ ಖುರೇಶಿ ಖುರೇಶಿ ಮೇಡಮ್ ಅವರು ಅವರು ಮಾಡಿರುವಂಥ ಸಾಧನೆ ಇವತ್ತು ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆಯುವ ಕೆಲಸ ಮಾಡಿದಂಥ ಖುರೇಶಿ ಮೇಡಮ್ ಅವರು ಇವತ್ತು ಈ ದೇಶದ ಒಂದು ಹೆಮ್ಮೆಯ ಪುತ್ರಿ. ಅಂಥವ್ರ ಬಗ್ಗೆ ಕೂಡ ಬಿ ಜೆ ಪಿಯ ಒಬ್ಬ ಸಚಿವ ಕೇವಲವಾಗಿ ಹಗುರವಾಗಿ ಮಾತಾಡ್ತಾರೆ. ಇವತ್ತು ಸರ್ಕಾರದ ಒಂದು ಅಂಗವಾಗಿರುವಂಥ ಇವತ್ತು ಸೈನ್ಯಾಧಿಕಾರಿಗಳ ಮೇಲೆ, ಮುಖ್ಯ ಸೇನಾ ಮುಖ್ಯಸ್ಥರ ಮೇಲೆ ನಾವು ಯಾರಾದರೂ ಮಾತಾಡ್ದೇವು ಅಂದ್ರೆ, ಇವತ್ತು ಕಾಂಗ್ರೆಸ್ ಪಕ್ಷದವ್ರು ಮಾತಾಡಲಿ, ಇವತ್ತು ಹಿಂದೂದವ್ರು ಮಾತಾಡಲಿ, ಅಲ್ಪಸಂಖ್ಯಾತರು ಮಾತಾಡಲಿ, ಅವ್ರ ಬಗ್ಗೆ ಯಾರಾದರೂ ಹಗುರವಾಗಿ ಮಾತಾಡ್ದಾರಂದ್ರೆ ಏನು ಹೇಳ್ತಾರೆ ಇವರು? ಹಂಗೆ ಸ್ಟ್ರೈಕ್ ಚಾಲೂನೇ ಬಿ ಜೆ ಪಿಯವರು. ಏನಂತ ಇವರು ದೇಶದ್ರೋಹಿ ಅಲ್ಲಕ್ಕೆ ತಯಾರೇ. ಆದರೆ ಅವರೇ ಬಿ ಜೆ ಪಿಯವರೇ ಇಂಥ ಹಗುರವಾಗಿ ಮಾತಾಡಿದಾಗ ಅವ್ರು ದೇಶದ್ರೋಹಿ ಆಗಲ್ಲ. ಯಾಕಂದ್ರೆ ಅವ್ರಿಗೆ ಎಕ್ಸ್ಕ್ಯೂಸ್. ಸೈನ್ಯಾಧಿಕಾರಿಗಳ ಬಗ್ಗೆ ಮಾತಾಡ್ಬೋದು, ಇವತ್ತು ಕಲಬುರಗಿ ಜಿಲ್ಲಾಧಿಕಾರಿಗಳ ಬಗ್ಗೆ ಮಾತಾಡ್ಬೋದು, ಅವ್ರ ಪಕ್ಷ ಏನು ಮಾಡ್ತದೆ ಅವ್ರಿಗೆ ಎಕ್ಸ್ಕ್ಯೂಸ್, ಅವ್ರಿಗೆ ಒಂಥರ ಒಂದು ಸ್ಟೆಪ್ ಮ್ಯಾಗ ಬರ್ಲಿಕ್ಕೆ ಬಹುಮಾನ ಕೊಟ್ಟಂಗೆ ಅವ್ರಿಗೆ ದೇಶ ವಿರೋಧಿ ಹೇಳಿಕೆಗಳನ್ನ ಕೂಡ ಲೆಕ್ಕ. ಆದ್ರೆ ಅದೇ ನಾವ್ಯಾರಾದ್ರೂ ಕೊಟ್ಟಿವಂದ್ರೆ ನಮಗೆ ದೇಶ ವಿರೋಧಿ ಪಟ್ಟ ಕಟ್ತಾರೆ. ಈ ದೇಶದಲ್ಲಿ ಇದು ನಿರಂತರವಾಗಿ ನಡೀತಾ ಇದೆ. ಇದನ್ನು ಈ ನಾಗರಿಕರು ಇವತ್ತು ನಾವ್ಯಾರೂ ಸಹಿಸೋದಿಲ್ಲ. ಇದು ಇವತ್ತು ಏನು ಫೌಜಿಯಾ ತರನ್ನುಮ್ಜಿಯವ್ರ ಬಗ್ಗೆ ಮಾತನಾಡಿದಂಥ ವಿಷಯ ಕೋರ್ಟ್ನಲ್ಲಿ ನಿನ್ನೆ ಒಂದು ಕೋರ್ಟ್ ಡೈರೆಕ್ಷನ್ ಬಂದಿದೆ. ಇವತ್ತು ಏನು ಅವ್ರ ಮೇಲೆ ಕೇಸ್ ಆಗ್ಯದ, ಅವರೇ ಅರ್ಜಿ ಹಾಕ್ಯಾರ, ಎನ್ ರವಿಕುಮಾರ್ ಅವರು ಅರ್ಜಿ ಹಾಕಿದಾರ. ಆ ಅರ್ಜಿಯನ್ನು ತಿರಸ್ಕರಿಸಿ ಇವತ್ತು ಡಿ ಸಿ ಅವರಿಗೆ ನೀವು ನೇರವಾಗಿ ಹೋಗಿ ಪ್ರಶ್ನೆ ಮೂಲಕ ಸಾರಿ ಕ್ಷಮೆ ಯಾಚಿಸಬೇಕಂತ ಡೈರೆಕ್ಷನ್ ಕೊಟ್ಟಾರೆ. ಅಂದರೆ ನ್ಯಾಯಾಂಗದಲ್ಲಿ ಒಂದು ನ್ಯಾಯ ಇದೆ, ಒಂದು ಭರವಸೆ ಇದೆ ಈ ದೇಶದ ಜನತೆಗೆ. ಇವತ್ತು ಹೈಕೋರ್ಟ್ನಲ್ಲಿ ಎಂ ಮಧ್ಯಪ್ರದೇಶ ಹೈಕೋರ್ಟ್ನಲ್ಲಿ ಕೂಡ ಅವರಿಗೆ ಡೈರೆಕ್ಷನ್ ಕೊಟ್ಟು ಅವ್ರ ಮೇಲೆ ಎಫ್ ಐ ಆರ್ ಮಾಡಿದ್ರ ಆ ಸಚಿವನ ಮೇಲೆ. ಇವತ್ತು ಎಲ್ಲಿಯೂ ಕೂಡ ಎನ್ ರವಿಕುಮಾರ್ ಅವರು ಏನು ಹೇಳಿಕೆ ಕೊಟ್ಟಾರ, ಇದು ತಪ್ಪದಂತ ಹೇಳಿ ಇವತ್ತು ನ್ಯಾಯಾಲಯನ ಎತ್ತಿ ಹಿಡ್ದದ. ಅದಕ್ಕೆ ಈ ಬಿ ಜೆ ಪಿಗರು ಇಂಥ ಹೇಳಿಕೆಗಳನ್ನು ಕೊಡೋದು ನಿಲ್ಲಿಸಬೇಕು. ಈ ದ ಸಮಾಜದಲ್ಲಿ ಅಶಾಂತಿ ಉಂಟು ಮಾಡೋ ಕೆಲಸ ಮಾಡಬಾರ್ದು. ಈ ಸಮಾಜದಲ್ಲಿ ಜಾತಿ ಜಾತಿ ಧರ್ಮ ಧರ್ಮಗಳ ಮಧ್ಯೆ ಜಗಳ ಹಚ್ಚೋ ಕೆಲಸ ಮಾಡಬಾರ್ದು. ಇವತ್ತು ಏನಾದರೂ ನಿಮ್ಮ ಹೋರಾಟಗಳಿರಲಿ, ನಿಮ್ಮ ಹೇಳಿಕೆಗಳಿರಲಿ, ಈ ದೇಶದ ಜನತೆಗೆ ಒಳಿತಾಗುವಂಥ ಹೇಳಿಕೆಗಳಿರ್ಬೇಕು. ಈ ನಾಡಿನ ಜನರಿಗೆ ಒಂದು ಕಲ್ಯಾಣದ ಕೆಲಸ ಆಗುವಂಥ ನಿಮ್ಮ ಹೇಳಿಕೆ, ಅದರ ಪರವಾಗಿ ನೀವು ಹೋರಾಟಗಳನ್ನು ಮಾಡಬೇಕು. ಅದನ್ನು ಇವತ್ತು ರಾಜಕೀಯವಾಗಿ ನಾವೆಲ್ಲ ಸ್ವಾಗತ ಮಾಡ್ತೀವಿ ಹಾಗೆ ಮಾಡಿದ್ರೆ. ಅದು ಬಿಟ್ಟು ಹೀಗೆ ಅವರು ಪಾಕಿಸ್ತಾನ ಬಂದಾರ, ಇವರು ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡ್ಯಾರ ಅನ್ನುವಂಥ ಹೇಳಿಕೆ ಏನಿದೆಯಲ್ಲ, ಇದು ಸಮಾಜದಲ್ಲಿ ಅಶಾಂತಿ ಮೂಡಿಸೋ ಕೆಲಸ. ಇಂಥ ಹೇಳಿಕೆ ನಾವ್ಯಾರೂ ಸಹಿಸೋದಿಲ್ಲ, ಇದನ್ನು ಉಗ್ರವಾಗಿ ಖಂಡಿಸ್ತೇವೆ.
ಇನ್ನೊಂದು.